ಎಲ್ಲರಿಗೂ Sri Satya Darshana ವಾಹಿನಿಗೆ ಸ್ವಾಗತ. ಋಷಿ ಗುರುಕುಲಂ ಶಾಲೆಯ ಆಡಳಿತಾಧಿಕಾರಿಯಿಂದ ವಸತಿ ಶಾಲೆಯ ಬಗ್ಗೆ ತಿಳಿಯೋಣ ಬನ್ನಿ. ನಮಸ್ಕಾರ ಚಿತ್ರಶೇಖರ್ ಸರ್, ಈ ಒಂದು ಗುರುಕುಲ ಆಶ್ರಮ ಶಾಲೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಸರ್, ಗುರುಕುಲ ಶಾಲೆ ಇಲ್ಲಿ ಸ್ಥಾಪನೆ ಆದಾಗ ನನಗೆ ಫಸ್ಟಿಗೆ ಅಷ್ಟು ಗೊತ್ತಿರಲಿಲ್ಲ. ನಾನು ತಾಲೂಕಿನಲ್ಲಿ BRP CRP ಆಗಿ ಕೆಲಸ ಮಾಡ್ತಿದ್ದೆ. ಅದಾದಮೇಲೆ ನನಗೆ ಪ್ರಮೋಷನ್ನು ಇದೇ ಊರು ಶಾಲೆಗೆ HM ಆಗಿ ಬಂದೆ. HM ಆಗಿ ಬಂದಾಗ ನಾನು 8 ವರ್ಷ ಇಲ್ಲಿ HM ಕೆಲಸ ಮಾಡಿದೆ ಗೌರ್ಮೆಂಟ್ ಸ್ಕೂಲಲ್ಲಿ. ನನಗೆ ಗುರುಕುಲದ ಬಗ್ಗೆ ಹೇಳಬೇಕು ಅಂತಂದರೆ ಇಲ್ಲೇ ವಾತಾವರಣ ಆಗಿರ್ಬೋದು, ಇಲ್ಲೇ ಸಂಸ್ಕಾರ ಆಗಿರ್ಬೋದು, ಭಾಳ ನನಗೆ ಇಷ್ಟ ಆಯಿತು. ನಾನು HM ಆದರೂ ಬಂದು ಬಂದು ಸುಮ್ಮನೆ ನೋಡ್ಕೊಂಡು ಹೋಗ್ತಿದ್ದೆ. ಇಲ್ಲಿ ಗುರೂಜಿ ಮಾತಾಡ್ಸ್ಕೊಂತಿದ್ದೆ, ಟೀಚರ್ಸ್ಗಳು HMಗಳು ಯಾರು ಮಾತಾಡಿಸ್ತಿದ್ದೆ. ಹಾಗೆ ನೋಡಿ ಇದೆಲ್ಲ ಚೆನ್ನಾಗಿತ್ತು. ಮೊದಲೆಲ್ಲ ಕುಟೀರಗಳಿದ್ವು ಇಲ್ಲಿ, ಏಕೆಂದರೆ ಇದು ಹೊಸ್ದಾಗಿ ಬಂದು ಕಟ್ಟಿದ್ರು. ಕುಟೀರದಲ್ಲಿ ಮಕ್ಕಳು ಗುರುಕುಲ ಪದ್ಧತಿ, ಗುರುಕುಲ ಪದ್ಧತಿಯಲ್ಲೇ ಶಿಕ್ಷಣವನ್ನು ವ್ಯವಸ್ಥೆ ಇತ್ತು.
ಗುರುಕುಲ ಪದ್ಧತಿ
ಈಗ ಇತ್ತೀಚೆಗೆಲ್ಲ ಏನಾಯಿತು ಅಂದರೆ ಅದು ಗುರುಕುಲ ವ್ಯವಸ್ಥೆ ನಡೀತೈತೆ ಈಗಾದ್ರೂ, ಆದರೆ ಬಿಲ್ಡಿಂಗ್ಗಳು ಕಟ್ಟಡ ಕನ್ಸ್ಟ್ರಕ್ಷನ್ ಆಗಿ ರೂಮ್ನಲ್ಲಿ ಈಗ ವಿದ್ಯಾಭ್ಯಾಸ ನಡೀತೈತೆ. ಹಾಗಾಗಿ ನನಗೆ ಭಾಳ ಇಷ್ಟ ಇತ್ತು ಇದಕ್ಕೆ, ಈ ಸಂಸ್ಥೆ ಮಾಡೋಕ್ಕೆ. ಈ ಹಿಂದೆ ಪೂರ್ವದಲ್ಲೇ ನಾನು ಮಲ್ಲಾಡಿಹಳ್ಳಿ ಆಶ್ರಮದಲ್ಲಿ ಕೆಲಸ ಮಾಡಿದ್ದೆ. 9 ವರ್ಷ ಗೌರ್ಮೆಂಟ್ ನೌಕರಲ್ಲಿದ್ದು ನನ್ನ ರಾಘವೇಂದ್ರ ಸ್ವಾಮಿಗಳು ಗುರುಕುಲದ ಇದರಲ್ಲಿ ಮಲ್ಲಾಡಿಹಳ್ಳಿ ಆಶ್ರಮದಲ್ಲಿ ಇಟ್ಕೊಂಡಿದ್ರು. ಅಲ್ಲಿ ಒಂದು ಸ್ವಲ್ಪ ನನಗೆ ಜವಾಬ್ದಾರಿ ಕೆಲಸನೇ ಕೊಟ್ಟಿದ್ರು. ಹಂಗಾಗಿ ಇದು ನಮ್ಮ ಗುರು ತಿಪ್ಪಾರೆಡ್ಡಿ ಗುರೂಜಿಗೆ ಗೊತ್ತಾಗ್ಬಿಡುತ್ತೆ. ಅವರು ಇದೇ ಊರಲ್ಲೇ ಇದ್ರಲ್ಲ, ಹಂಗಾಗಿ ನಾನು ಇಲ್ಲಿ HM ಕೆಲಸ ಮಾಡ್ತಿದ್ದೆ. ನಾನು ಏನಾರ ಮಾಡಿ ಇವ್ರನ್ನ ತರಬೇಕು ಅಂತಲೋ ಏನೋ ಅವ್ರ ತಲೆಗೆ ಏನಿತ್ತು ಏನೋ, ನನಗೆ ಫೋನ್ ಮುಖಾಂತರ ಕರೆ ಮಾಡಿದರು. ಕರೆ ಮಾಡಿದಾಗ ಎಲ್ಲಿದ್ರಿ ಅಂದರು. ನಾನು ದಾವಣಗೆರೆ ಮನೆ ಕಟ್ಟಿಸ್ತಾ ಇದ್ದೀನಿ ಅಂದೆ. ನಮ್ಮ ಆಶ್ರಮಕ್ಕೆ ಬರ್ಬೇಕಲ್ಲ ನೀವು ಅಂದರು. ಗುರೂಜಿ ಮನೆ ಕಟ್ಟಿಸ್ತೀನಿ ಆಗಲ್ಲ ಅಂದರು. ಅದಕ್ಕೆ ಅದಾದಮೇಲೆ ನಮ್ಮ ಮನೆಯ ಶಾಲೆಗೆ ಹೋಗಿ, ನಮ್ಮ ಮನೆಯವರು ಗೌರ್ಮೆಂಟ್ ಅಫಿಷಿಯಲ್ಲು, ಅಲ್ಲಿ ಹೋಗಿ ಅಲ್ಲಿ ಕೇಳಿದ್ದಾರೆ, ನಿಮ್ಮ ಮನೆಯವ್ರನ್ನ ನಮ್ಗೆ ಕಳಿಸ್ರಿ ಬೇಕಾಗುತ್ತೆ ಇಲ್ಲಿ ಅಂತ. ಹಂಗಾಗಿ ನಮ್ಮ ಮನೆಯವ್ರು ಏನಂದರು, ಯಾಕೆ ಭಾಳ ಕರೀತಾರೆ ಕಣ್ರಿ, ಹೋಗ್ಬಿಡ್ರಿ ಅಂತಂದರು. ಅಲ್ಲಿಗೂ ನಾನೇ ಮಾಡಿದೆ, ನಿಮ್ಮಂಥ ಸಹಪಾಠಿಗಳ್ನ ಕೇಳಿದೆ, ಈಗ ಹಿಂಗೆ ಗುರೂಜಿ ಕರಿತಾ ಇದ್ದಾರೆ, ಹೆಂಗೆ ಮಾಡೋಣ ಅಂದೆ. ಅಣ್ಣ ಯಾರು ಕೇಳ್ಕೊಂತ ಹೋಗ್ತಾರೆ, ನಿನ್ನ ಅವ್ರು ಕರೆದಾರಲ್ಲ, ನಿನ್ನ ವ್ಯಕ್ತಿತ್ವ ನೋಡೇ ಕರೆದಿರ್ಬೇಕು, ಹೋಗು ಅಂತ ಈ ಮಾತು ಹೇಳಿದ್ರು ಅವರು. ನಾನು ಬಂದೆ. ಅಲ್ಲಿಂದ ಬಂದಾಗ ನನಗೆ ಯಾವ ರೀತಿ ಮಾಡ್ಬೇಕು, ಏನಾದ್ರು ಒಂದು ಸ್ವಲ್ಪ ಇಂಪ್ರೂವ್ ಮಾಡಬೇಕಲ್ಲ ಬಂದ ಮೇಲೆ, ಈಗ ನನ್ನ ಜವಾಬ್ದಾರಿ ವಹಿಸಿದ ಮೇಲೆ ಏನಾದ್ರು ಒಳ್ಳೇದು ಮಾಡ್ಬೇಕಲ್ಲ ಅಂತ ಆಯಿತು, ಮಾಡ್ತೀವಿ ನಾನು.
ಈಗ ಈ ಒಂದು ಇದ್ರ ಬಗ್ಗೆ, ಈ ಶಿಕ್ಷಣದ ಬಗ್ಗೆ ಹಾಗೂ ಇಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳ ಬಗ್ಗೆ ನಿಮ್ಮ ಕ್ರಮಗಳೇನು?
ನಾನು ಹಿಂದೆಯೂ ನನಗೆ ಮಲಹಳ್ಳಿ ಆಶ್ರಮದಲ್ಲಿ ಹಾಗೂ ನನಗೆ ಆಶ್ರಮ ಹಾಸ್ಟೆಲಲ್ಲಿ ವ್ಯವಸ್ಥೆನೇ ಕೊಟ್ಟಿದ್ರು. ಇಲ್ಲಿಯೂ ಭಾಳ ಚೆನ್ನಾಗೈತೆ, ಅದಕ್ಕಿಂತ ಇಲ್ಲಿ ಭಾಳ ಚೆನ್ನಾಗೈತೆ ಅಂತಂದರೆ ಇದನ್ನು ಸುಳ್ಳಲ್ಲ. ಯಾಕೆಂದರೆ ನನಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಮಕ್ಕಳುಗಳಿಗೆ ಗುರುಕುಲ ಪದ್ಧತಿಯಲ್ಲಿ ಆಗಲಿ ಇಲ್ಲಿ ಇದು ಕಷಾಯ ಕೊಡ್ತಾರೆ, ಬೆಳಿಗ್ಗೆ ತಿಂಡಿ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಮೊಳಕೆ ಕಾಳು, ತರಕಾರಿ ಹೆಚ್ಚಿಗೆ ಉಪಯೋಗಿಸ್ತಾರೆ. ಯಾಕೆಂದರೆ ಮಕ್ಕಳ ಪೌಷ್ಟಿಕಾಂಶದ ಬಗ್ಗೆ ಭಾಳ ಒತ್ತು ಕೊಡ್ತಾರೆ. ಹಾಗಾಗಿ ನಮಗೆ ಇಲ್ಲಿ ಭಾಳ ಇಷ್ಟ ಆಯಿತು. ಯಾಕೆಂತಂದರೆ ಈ ಮಗುವಿಗೆ ಮುಂದಿನ ಇದಕ್ಕೆ ಫ್ಯೂಚರಿಗೆ ಪೌಷ್ಟಿಕಾಂಶ ಎಷ್ಟು ಮುಖ್ಯ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಬೆಳಿಗ್ಗೆ ಅಷ್ಟೊತ್ತಿಗೆ 5 ಗಂಟೆಗೆ ಎಬ್ಬಿಸ್ತಾರೆ, ವ್ಯಾಯಾಮ ಮಾಡಿಸ್ತಾರೆ. ಇಲ್ಲಿ ನೋಡಬೇಕು ಅಂತಂದ್ರೆ ಇಲ್ಲಿ ಯಾರು ಬಂದಂಥ ಪೇರೆಂಟ್ಸ್ಗಳು ಯಾರು ಬಂದು ಹೊಸಬ್ರು ಬಂದರು ಏ ಭಾಳ ಚೆನ್ನಾಗೈತೆ ಅಂತಾರೆ ವಿನಾ ಸೊ ಇಲ್ಲಿ ಯಾಕೆ ಸೇರ್ಸೋಣ ಅಂತ ಒಬ್ಬರು ಇದುವರೆಗೂ ಅಂದಿಲ್ಲ. ನಾನು ಬಂದಮೇಲೆ ನಮಗೂ ಇಷ್ಟ ಆಗ್ತೈತೆ, ಹಂಗಾಗಿ ಚೆನ್ನಾಗಿ ನಡೀತೈತೆ. ಇನ್ನೂ ಇಂಪ್ರೂವ್ ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಐತೆ, ಮಾಡ್ತೀವಿ ನಾವು, ಮಾಡೇ ತೋರಿಸ್ತೀವಿ ಗುರುಗಳಿಗೆ ಅಂತ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕು ಅಂತಂದರೆ ಹೆಮ್ಮೆಯಿಂದ ಹೇಳ್ಕೊಂತ ಇದೀನಿ ಈಗ. ಹಂಗಾಗಿ ನಿಮ್ಮ ಸಹಕಾರಗಳೆಲ್ಲ ಬೇಕು, ಪೇರೆಂಟ್ಸ್ ಸಹಕಾರ ಇದ್ದುಬಿಟ್ರೆ ನಾವು ಭಾಳ ಚೆನ್ನಾಗಿ ಮಾಡ್ಬೋದು, ಮಾಡ್ತೀವಿ. ಮಕ್ಕಳ ಎಜುಕೇಷನ್ನು ಭಾಳ ಇಂಪ್ರೂವ್ ಮಾಡ್ಬೋದು, ಮಾಡ್ತೀವಿ. ನಮಗೆ ಟೀಚರ್ಸ್ಗಳು ನಮ್ಮ ಮಾತು ಕೇಳ್ತಾರೆ.
ಈಗ ಚಂದ್ರಶೇಖರ್ ಸರ್, ಈಗ ನೀವಿಲ್ಲಿ ಹಾಸ್ಟೆಲ್ಗಳನ್ನು ನಡೆಸ್ತಾ ಇದ್ದೀರಿ.
ಹೇಳಿ ಸರ್. ಹಾಸ್ಟ್ಲು
ಬೇರೆ ಬೇರೆ ಗಂಡು ಮಕ್ಕಳಿಗೆ ಬೇರೆ, ಹೆಣ್ಮಕ್ಳಿಗೆ ಬೇರೆ ಹಾಸ್ಟ್ಲು ನಡೆಸ್ತಾ ಇದ್ದೀರಿ.
ಹೌದೌದು.
ಆ ಹಾಸ್ಟ್ಲು ಮಕ್ಕಳ ಬಗ್ಗೆ ಮತ್ತು ಅವರ ದೈನಂದಿನ ಚಟುವಟಿಕೆಗಳು ಹೇಗಿದೆ?
ಹೌದೌದು. ಈಗ ಹಾಸ್ಟ್ಲು ನಾವು ಡಿವೈಡ್ ಮಾಡಿದ್ವಿ. ಆಮೇಲೆ ನಾವು ನಮ್ಮದು ಈಗ 4 ಜನ ನಾವು ವಾರ್ಡನ್ಗಳು ಮಾಡ್ಕೋಬೇಕು. ಈಗ ಆಲ್ರೆಡಿ 3 ಅದಾರೆ. ಈಗ 2 ರೂಮ್ಗೆ ಒಬ್ಬರವರೇ ವಾರ್ಡನ್ ಇರಬೇಕು. ನಮ್ಮ ಮಕ್ಕಳು ಯಾವ ರೂಮ್ನಾಗ ಮಲಗಿರ್ತಾರೋ ಅದೇ ರೂಮ್ನಾಗೆ ವಾರ್ಡನ್ಗಳು ಮಲಗಬೇಕು. ಅದನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ, ಅದೇ ಥರನೇ ಅದಾರೆ ಈಗ ಆಲ್ರೆಡಿ. ಆಮೇಲೆ ಸಾಯಂಕಾಲ ನಾವು 8 ಗಂಟೆ 10 ಗಂಟೆ ತನಕ ಆದ್ರೂ ಕೆಳಕ್ಕೆ ಕ್ಲಾಸ್ ಅವರ್ಸ್ನಲ್ಲಿ ಕ್ಲಾಸ್ ರೂಮ್ನಲ್ಲಿ ಅವರು ಸ್ಟಡಿ ಅವರ್ಸ್ನು ಇಟ್ಟಿದ್ದೀವಿ ನಾವು ಅವ್ರು ಓದ್ಕೊಳಕ್ಕೆ. ಆಮೇಲೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಹೆಚ್ಚಿಗೆ ಒತ್ತು ಕೊಡೋಕೆ ಹೇಳಿದ್ವಿ, ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಿಲ್ವ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳುಗಳಿಗೆ ಸಪ್ರೇಟು ಅವ್ರಿಗೆ ಕುಂಡ್ರಿಸ್ಕೊಂಡು ಟೀಚರ್ಸ್ಗಳು ಒತ್ತು ಕೊಡ್ತಾರೆ.
ಈಗ ನೀವು ಬೆಳಗ್ಗೆ ಮಕ್ಕಳನ್ನ ಎಷ್ಟು ಗಂಟೆಗೆ ಎಬ್ಬರಿಸ್ತೀರಿ?
5 ಗಂಟೆ.
ಮಕ್ಕಳ ಚಟುವಟಿಕೆ ಹೇಗಿರುತ್ತೆ?
ಮಕ್ಕಳು 5 ಗಂಟೆಗೆ ಎಬ್ಬಿಸ್ತೀವಿ. 5 ಗಂಟೆಗೆ ಎದ್ದ ಕೂಡಲೇ ಅವ್ರ ನಿತ್ಯ ಕರ್ಮನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬರಬೇಕು. ದೇವಸ್ಥಾನ ಅನ್ನಪೂರ್ಣೇಶ್ವರಿ ಅವರು ದರ್ಶನ ಮಾಡ್ಕೊಂಡು AMC ಹಾಲಿಗೆ ಹೋಗಿ ಅವರು ಧ್ಯಾನ ಮಾಡ್ಕೊಂಡು ವ್ಯಾಯಾಮ ಏನೈತೆ ನಮ್ಮದು ಯೋಗಾಸನಗಳು ಅವನ್ನೆಲ್ಲ ಮುಗಿಸ್ಕೊಂಡು ಅವರು ಸ್ಟಡಿ ಅವರ್ಸ್ಗೆ ಹೋಗ್ಬೇಕು. ಸ್ಟಡಿ ಅವರ್ಸ್ಗೆ ಹೋದ್ಮೇಲೆ 8:45 ತನಕ ಸ್ಟಡಿ ಅವರ್ಸ್ ಇರುತ್ತೆ. ಅವ್ರಿಗೆ 15 ನಿಮಿಷ ಅಷ್ಟೇ ನಾವು ಟೈಮ್ ಕೊಡೋದು, ಬಟ್ಟೆ ಚೇಂಜ್ ಮಾಡ್ಕೊಂಡು ಬಟ್ಟೆ ರೆಡಿ ಮಾಡ್ಕೊಳಕ್ಕೆ. 9 ಗಂಟೆ ಟಿಫನಿಗೆ ಬರ್ತಾರೆ. 9:30 9:25ಕ್ಕೆ ನಮಗೆ ಬೆಲ್ ಆಗುತ್ತೆ, ಕ್ಲಾಸ್ಗೆ ಹೋಗ್ತಾರೆ. ಸಾಯಂಕಾಲ 4:30 ಕ್ಲಾಸ್ ಬಿಡುತ್ತೆ. ಅರ್ಧ ಗಂಟೆ ಟೈಮ್ ಅವ್ರಿಗೆ. 5 ಗಂಟೆಯಿಂದ ಮತ್ತಲ್ಲೇ ಅವ್ರಿಗೆಲ್ಲ ಸ್ನ್ಯಾಕ್ಸ್ ಕೊಡಿಸ್ತೀವಿ, ಮತ್ತು ಸ್ಟಡಿ ಅವರ್ಸಿಗೆ ಕುಂಡ್ರಿಸ್ತೀವಿ.
ಈಗ
ಹಾಗಾಗಿ ಮಕ್ಕಳುಗಳಿಗೆ ಓದ್ಕೊಳಕ್ಕೆ ತೊಂದರೆ ಇಲ್ಲ. ಆಮೇಲೆ ಆಟ PT teacher ಇಲ್ಲೇ ಇರೋದ್ರಿಂದ ಅವ್ರಿಗೆ ಸಾಯಂಕಾಲ ಬೆಳಿಗ್ಗೆ ಆಟ ಮತ್ತು ಪಾಠ ಎರಡೂ ಮಾಡ್ತಾಯಿರ್ತಾರೆ. ಹಾಗಾಗಿ ಅನುಕೂಲ ಆಗುತ್ತೆ, ಅವ್ರಿಗೇನು ತೊಂದರೆ ಏನಿಲ್ಲ.
ಈಗ ಮಕ್ಕಳಿಗೆ ಊಟ ತಿಂಡಿ ಬಗ್ಗೆ ಯಾವುದೇ
ಇಲ್ಲ, ನಾವು ಹೇಳಿದ್ವಿ, ಮಕ್ಳುಗಳಿಗೆ ಹೇಳಿದ್ವಿ, ನಿಮಗೆ ಏನಾದ್ರು ಊಟದ ಬಗ್ಗೆ ಇದ್ದರೆ ನೇರವಾಗಿ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿರಿ ಬೇಕಾದ್ರೆ. ನಿಮಗೆ ಟೀಚರ್ಸ್ಗಳಿಗೆ ಹೇಳೋಕ್ಕಾಗಲಿಲ್ಲ ಅಂದರೆ ನೇರವಾಗಿ ಬರ್ರಿ, ನಿಮಗೆ ಸರ್ ನನಗೆ ಊಟದ ಬಗ್ಗೆ ಈ ಥರ ಹಿಂಗೆ ಆಗ್ತೈತೆ ಅಂತ ಹೇಳ್ರಿ, ನಾವು ಅದನ್ನೇ ನಾವು ಮಾಡಿಸ್ಕೊಡ್ತೀವಿ. ಇಲ್ಲಿ ಯಾವುದೇ ಬೇರೆ ಫುಡ್ ಕೊಡಲ್ಲ ನಾವು, ಏನಂದರೆ ನಾನ್ ವೆಜ್ಜು ಅವೆಲ್ಲ ಮಾಡಲ್ಲ. ಇಲ್ಲಿ ಪ್ಯೂರ್ಲಿ ವೆಜ್ಜು ಮಾತ್ರ ಅಷ್ಟು ಅಲವು. ಹಸಿ ತರಕಾರಿ ಹೆಚ್ಚಿಗೆ ಉಪಯೋಗಿಸ್ಬೇಕು, ಪೌಷ್ಟಿಕ ತರಕಾರಿನೇ ನಾವು ಹೆಚ್ಚಿಗೆ ಇದು ಮಾಡ್ತೀವಿ. ಆಮೇಲೆ ಬೆಳಿಗ್ಗೆ ಸ್ನ್ಯಾಕ್ಸ್ ಇದನ್ನ ಟಿಫನು ಡೈಲಿ ಒಂಥರ ಮೆನು ಏನೈತೋ ಅದೇ ಪ್ರಕಾರವಾಗಿ ಮೆನು ಕೊಡ್ತೀವಿ ನಾವು. ಒಂದಿನ ಪುಳಿಯೋಗರೆ ಇದ್ದರೆ, ಒಂದು ಕೇಸರಿ ಭಾತ್ ಉಪ್ಪಿಟ್ಟು, ಒಂದಿನ ದೋಸೆ, ಒಂದಿನ ಇಡ್ಲಿ, ಆಮೇಲೆ ಬಿಸಿಬೇಳೆಭಾತು, ಉಪ್ಪಿಟ್ಟು, ಪ್ರತಿಯೊಂದು ನಮಗೆ ತಿಂಡಿಗೆ ಊಟದಲ್ಲೇ ಮಕ್ಕಳು ಏನು ಭಾಳ ಖುಷಿಯಾಗದಾರೆ. ಹಂಗೆ
ಮತ್ತು ಸರ್, ನೀವು ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿಯವರೆಗೆ ಹಾಸ್ಟೆಲ್ ಫೆಸಿಲಿಟೀಸ್ ಕೊಟ್ಟಿದ್ದೀರಿ?
ನಮಗೆ ಆ 3ನೇ ತರಗತಿ ಪಾಸ್ ಆದರೆ ಅಲ್ಲಿಂದ ಹಿಡಿದು 10th ತನಕ ಕೊಡ್ತೀವಿ ಅಷ್ಟೇ.
ಈಗ ಆ ಮಕ್ಕಳನ್ನು ನೀವು ಅವ್ರಿಗೆ ಈ ಹಾಸ್ಟೆಲ್ ಫೀಸು ಅದೆಲ್ಲ ಎಷ್ಟು ಬರುತ್ತೆ?
ಮಕ್ಕಳುಗಳಿಗೆ ನಮಗೆ ಹಾಸ್ಟೆಲ್ ಫೀಸು ಅಂದರೆ 5th ತರ್ಡ್ಗೆ 1,15,000 ತನಕ ಕೊಡ್ತೀವಿ ನಾವು. ಅವ್ರಿಗೆಲ್ಲ ಫೆಸಿಲಿಟಿ ಕೊಡ್ತೀವಿ ಅವ್ರಿಗೆ. ಅವರಿಗೆ ಆರೋಗ್ಯ ಸರಿ ಇಲ್ಲದಿದ್ದರೆ ನಾವು ಆಸ್ಪತ್ರೆ ವ್ಯವಸ್ಥೆ ನೋಡ್ಕೋಬೇಕು. ಮತ್ತು ನಾವು ಬಟ್ಟೆ ವಾಶ್ ಮಾಡಿ ನಾವೇ ಮಾಡಿಸ್ಕೊಡ್ಬೇಕು, ಬಟ್ಟೆ ಯಾವ್ದಾದ್ರು ಮಡಚಿ ಕೊಡಬೇಕು. ಆಮೇಲೆ ರೂಮೆಲ್ಲ ಕ್ಲೀನ್ ಮಾಡಬೇಕು. ವಾರದೊಳಗೆ ಅವರ ಬೆಡ್ಶೀಟು, ಆಮೇಲೆ ಹಾಸಿಗೆವು, ಹೊದಿಯವನ್ನೆಲ್ಲ ಅವನ್ನೂ ಕ್ಲೀನ್ ಮಾಡಿಕೊಡ್ಬೇಕು. ನಾವು ವಾಲಂಟಿಯರ್ ನಿಂತ್ಕೊಂಡಿದ್ದು ಯಾವ್ಯಾವ ರೂಮ್ನಲ್ಲಿ ಏನೇನಾಗಿದೆ ಅಂತಂದು ಚೆಕ್ ಮಾಡ್ತೀವಿ. ಹಾಗಾಗಿ ನಾವು ಭಾಳ ವ್ಯವಸ್ಥೆ, ಮನೆಗಿನ ವ್ಯವಸ್ಥೆ ಐತೆ ಅಲ್ಲಿ.
ಒಟ್ಟಾರೆ ಯಾವುದೇ ಕೊರತೆ ಮಕ್ಕಳಿಗೆ ಇರಲ್ಲ.
ಒಟ್ಟಾರೆ ಕೊರತೆ ಕೊಡಲ್ಲ, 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 ಕೊಡಲ್ಲ.
ಇಲ್ಲ, ತಮ್ಮ ಮಕ್ಕಳನ್ನು ನೋಡ್ಕೊಂಡಂಗೆ ಇಲ್ಲಿ ನೋಡ್ಕೊಂತಾರೆ.
ಹಾಂ, ನೋಡ್ಕೊಂತೀವಿ ಹಂಗಂತೀವಿ ನಾವು.
ಈಗ ಇಲ್ಲಿಗೆ ನೀವು ಈಗ ಯಾವಾಗ ಬೇಕಾದ್ರೂ ಎಲ್ಲ ಕ್ಲಾಸ್ಗೂ ಅಡ್ಮಿಷನ್ ಕೊಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ, ಕೊಡಲ್ಲ. ನಮ್ಮದು ಈಗ ನಾವು ಈಗ 10thಲ್ಲಿ ನಮ್ಮಲ್ಲಿ.
ಯಾವ್ಯಾವ ಕ್ಲಾಸಿಗೆ ಕೊಡ್ತೀರಿ? ಯಾಕೆ ಅಂದರೆ ಸಪೋಸ್ ಈಗ ನಮ್ಮ ವಿಡಿಯೋ ನೋಡಿದ್ರು, ಈಗ ಯಾರಾದ್ರೂ ಈಗ ಹಿಂಗಿದೆ ಸರ್, ನಾವು ಅಲ್ಲಿಗೆ ಮಕ್ಕಳನ್ನ ಸೇರಿಸ್ಬೇಕು ಅಂತ ಬರ್ತಾರೆ, ಅಂಥವ್ರಿಗೆ ಅವಕಾಶ ಉಂಟಾ?
ಹಾಂ, ನಮಗೇನು ಮಾಡ್ತೀವಿ ಈಗ ನಾವು 40 ಮಕ್ಕಳ ಮೇಲೆ ಒಂದು ತಗೊಳಲ್ಲ. ನಾವು ಫಿಕ್ಸ್ ಮಾಡ್ಕೊಂಬಿಡ್ತೀವಿ. ನಮ್ಮ ಮ್ಯಾನೇಜ್ಮೆಂಟ್ ಕಮಿಟಿಯಿಂದ ಹೇಳ್ಬಿಡೋದು. ಸುಮ್ಮನೆ ನಾವು ಸೇರಿಸ್ತಾರೆ ಅಂತಂದು ಕ್ರೌಡ್ ಮಾಡೋಕ್ಕೇನಲ್ಲ ಇಲ್ಲಿ. ಆಮೇಲೆ ಯಾವುದು ಕಡಿಮೆ ಇರುತ್ತೋ ಅದು ಸ್ಟ್ರೆಂತು ನಾವು ಪ್ರೀ ಟೆಸ್ಟ್ ಮಾಡ್ತೀವಿ ಫಸ್ಟಿಗೆ ಅವರಿಗೆ. ಆ ಟೆಸ್ಟ್ ಮಾಡಿ ಎಲಿಜಿಬಲ್ ಐತೆ ಮಗು ಅಂದ್ರೆ ಮಾತ್ರ ಸೇರಿಸ್ಕೊಂತೀವಿ.
ಓಕೆ.
ಸುಮ್ಮನೆ ನಾವು ಬಂದು ಸೇರಿಸ್ತಾರೆ ಅಂದ್ರೆ ನಾವು ಅಂತ ಅಲೋ ಮಾಡಲ್ಲ. ನಾವು ಪ್ರೀ ಟೆಸ್ಟಲ್ಲಿ ಮಾಡ್ತೀವಿ, ಓರಲ್ ಮಾಡ್ತೀವಿ ಅವ್ರಿಗೆ. ಅದರಲ್ಲಿ ಎಲಿಜಿಬಲ್ ಐತೆ ಮಗು, ನಾವು ಸೇರಿಸ್ಕೋಬೋದು, ಇಂಪ್ರೂವ್ ಮಾಡ್ಬೋದು ಅಂದ್ರೆ ಮಾತ್ರ ಸೇರಿಸ್ಕೊಂತೀವಿ. ಇನ್ನು ಅನಾವಶ್ಯಕವಾಗಿ ಬಂದರೆ ಯಾರನ್ನೂ ಸೇರಿಸ್ಕೊಳಲ್ಲ.
ಸರಿ.
ಆಯಿತು.
Thank you sir, ನಮಸ್ಕಾರ.
ಒಳ್ಳೆಯದು.
ನೋಡಿ ವೀಕ್ಷಕರೇ, ಇದುವರೆಗೂ ಈ ಋಷಿ ಗುರುಕುಲ ಆಶ್ರಮ Rangapura, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಅವರು ಈ ಒಂದು ಗುರುಕುಲ ಇದರಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಈ ಗುರುಕುಲದ ಬಗ್ಗೆ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ನೀವು ಮಕ್ಕಳನ್ನು ಧೈರ್ಯವಾಗಿ ಈ ಶಾಲೆಗೆ ಸೇರಿಸ್ಬೋದು. ನೀವಿನ್ನು ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಧನ್ಯವಾದಗಳು.